ಓಕೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸೋಲು ಯಾಕಾಯ್ತು, ಏನು ಕಾರಣ ಆಯ್ತದು? ಹದಿನಾರು ಮತಗಳು.
ಹ್ಞೂ ನಾನು ನಾನು ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಸೆಲೆಬ್ರೇಟ್ ಮಾಡಿ ನಾನು ಒಳಗಡೆ ಹೋದವಳು ವೋಟಿಂಗ್ ಕೌಂಟಿಂಗ್ ಬೂತಲ್ಲಿ. ಆಮೇಲೆ ಅವರು ಮ್ಯಾನಿಪುಲೇಷನ್ ಮಾಡಿ ಮೋಸ ಮಾಡಿ ಪೋಸ್ಟಲ್ ಬ್ಯಾಲೆಟ್ಸ್ ಅಲ್ಲಿ ಮ್ಯಾನಿಪುಲೇಷನ್ ಮಾಡಿ ಗೆದ್ದಾದ್ಮೇಲೆ ಮೋಸ ಮಾಡಿ ಈ ರೀತಿ ಆಗಿರೋದು. ಕೋರ್ಟಿಗೂ ಸಹ ನಾನು ಇಮಿಡಿಯೇಟಾಗೆ ನಾನು ಹೋಗಿದ್ದೀನಿ. ಇನ್ಫ್ಯಾಕ್ಟ್ ಒಳಗಡೆ ಏನಾಯಿತು ಅದು ಹೊರಗಡೆ ಬಂದರೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಸಹ ನಾನು ನಂಬಿದ್ದೀನಿ.
ಮತ್ತೊಮ್ಮೆ ಮೋದಿ ಅನ್ನೋರಿಗೆ ನಿಮ್ಮ ಅಸ್ತ್ರ ಏನು?
ಹತ್ತು ವರ್ಷ ನಾವೆಲ್ಲರೂ ಸಹ ನಾವು ನೋಡಿದ್ದೀವಿ, ಜನರಿಗೆ ಬೇಸರ ಆಗಿದೆ. ಬಹಳ ಒಂದು ಅಪೇಕ್ಷೆ ಇತ್ತು, ನಿರೀಕ್ಷೆ ಇತ್ತು, ಆದರೆ ಜನರಿಗೆ ಮೋಸ ಆಗಿದೆ, ವಿಶೇಷವಾಗಿ ನಮ್ಮ ಕನ್ನಡಿಗರಿಗೆ. ಹಾಗಾಗಿ ಮತ್ತೊಮ್ಮೆ ಮೋದಿ ಮೋದಿ ಅವ್ರಿಗೆ ಮೋದಿ ಅವರಿಗೆ ವೋಟ್ ಹಾಕಿ ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲೂ ಹೇಳಿದ್ರು, ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇದೇ ಹೇಳಿದ್ರು. ಆ ಆದರೆ ಸಂಸದರು ಅವರಿಗೆ ವ್ಯಕ್ ವ್ಯಕ್ತಿತ್ವ ಇಲ್ಲ ಅನ್ಸುತ್ತೆ.
ವೈಯಕ್ತಿಕ.
ನಾ ಹಾಂ ವೈಯಕ್ತಿಕ ಅವರು ವರ್ಚಸ್ಸೇನು, ಗ್ರೌಂಡಲ್ಲಿ ಏನು ಕೆಲಸ ಮಾಡಿದ್ದೀನಿ, ನಮ್ಮ ಕಷ್ಟ ಸುಖ ಅವರು ಬಂದು ಕೇಳಿದಾರ, ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿದ್ರ? ಆಮೇಲೆ ನೋಡಿ, ಜನ ನಮ್ಮ ನಾವು ಬೆಂಗಳೂರವರಾಗಿರ್ಬೋದು, ನಾವು ಕನ್ನಡಿಗರಾಗಿರ್ಬೋದು, ನಾವು ಬಹಳ ವಿಶಾಲವಾದಂಥ ಹೃದಯ ಜನರು, ಶಾಂತಿಯುತವಾದಂಥ ಜನರು. ಕುವೆಂಪು ಏನು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಸೊ ಹಾಗಾಗಿ ಈ ರೀತಿ ನಮಗೆ ಜನರು ನಮಗೆ ದೇಶ ಕಟ್ಟೋರು ಬೇಕು, ದೇಶ ಒಡೆಯೋರು ಯಾವತ್ತೂ ಬೇಡ ಅಂತ ಜನರಿಗೆ ಬೇಸರ ಆಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ಏನು ಬರೆದಿದ್ದಾರೆ, ಇದು ಜಸ್ಟ್ ಒಂದು ಎಲೆಕ್ಷನ್ ಅಲ್ಲ, ಇದು ನಮ್ಮ ಸಂವಿಧಾನ ಮತ್ತು ನಮ್ಮ ಡೆಮಾಕ್ರಸಿ ಉಳಿಸುವಂಥ ಒಂದು ಇದು ಯುದ್ಧ ಅಂತ ಹೇಳ್ಬೋದು. ನಮಗೆ ದೊಡ್ಡ ಜವಾಬ್ದಾರಿ ಇದೆ ಪ್ರತಿಯೊಬ್ಬರಿಗೂ.
ಈ ಲೋ.